ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟ ಸ್ವಲ್ಪ ತಣ್ಣಗಾಗಿದೆ ಅನ್ನೋ ರೀತಿಯಲ್ಲಿ ಇತ್ತು. ಆದರೆ ಒಳೊಳಗೆ ಬೇರೆ ಏನೇನೋ ಬೆಳವಣಿಗೆಗಳಾಗ್ತಿದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಆಗಲೇಬೇಕು ಅಂತ ತಯಾರಿ ನಡೆಸ್ತಿರುವಂತಹ, ಹಠ ಹಿಡಿದಿರುವಂತಹ DCM DK Shivakumar ಸಂಕ್ರಾಂತಿಯ ನಂತರ ಬಂಡೇಳ್ತಾರೆ ಅನ್ನುವಂತಹ ಸುದ್ದಿ ಕೇಳಿ ಬರ್ತಾ ಇದೆ. ಸಂಕ್ರಾಂತಿಯ ನಂತರ ಹೈಕಮಾಂಡ್ ಅನ್ನ ಕೇಳ್ತಾರೆ, ಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತ. ಹೈಕಮಾಂಡ್ ಒಪ್ಪಿದ್ರೆ ಸರಿ, ದೆಹಲಿ ಕರೆಸಿ ಮಾತನಾಡಿದ್ರೆ ಸರಿ, ಇಲ್ಲದೆ ಇದ್ರೆ ಅವರ ಬಂಡಾಯ ಸ್ಫೋಟಗೊಳ್ಳುತ್ತೆ ಎನ್ನುವಂತ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದಕ್ಕೆ ಈಗಾಗಲೇ DK Shivakumar ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರಂತೆ. ಯಾವ ರೀತಿಯಲ್ಲಿ ಬಂಡೇಳ್ಬೇಕು, ಹೈಕಮಾಂಡ್ಗೆ ಯಾವ ರೀತಿಯಲ್ಲಿ ಬಿಸಿ ಮುಟ್ಟಿಸ್ಬೇಕು, ಹೈಕಮಾಂಡ್ ಯಾವ ರೀತಿಯಲ್ಲಿ ಮಾಡಿದ್ರೆ ಮಣಿಬಹುದು ಅನ್ನುವಂತಹ ಲೆಕ್ಕಾಚಾರಗಳನ್ನ ಮಾಡ್ತಾ ಇದ್ದಾರೆ, ತಯಾರಿಗಳನ್ನ ನಡೆಸ್ತಾ ಇದ್ದಾರೆ. ಸಂಕ್ರಾಂತಿಯ ನಂತರ ನಿಜವಾದ ಕ್ರಾಂತಿ ಆಗಬಹುದು. ಯಾಕೆಂದ್ರೆ ಇಷ್ಟು ದಿನ ನವೆಂಬರ್ ಕ್ರಾಂತಿ, ಸಂಕ್ರಾಂತಿ ಅಂತೆಲ್ಲ ಹೇಳ್ತಿದ್ರಲ್ಲ, ಅದು ಸಂಕ್ರಾಂತಿ ಹಬ್ಬದ ಬಳಿಕ ನಿಜಕ್ಕೂ ಕ್ರಾಂತಿಯ ಸ್ವರೂಪವನ್ನ ಪಡ್ಕೊಳ್ಬಹುದು ಎನ್ನುವಂತ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದನ್ನ ನಿಮ್ಮ ಮುಂದೆ ಇಡ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, DK Shivakumar ಶತಾಯಗತಾಯ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೊರಟಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಅದಕ್ಕೆ ಈಗಾಗಲೇ ಅವರು ಹೈಕಮಾಂಡ್ ಅನ್ನ ಒಲಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ರು. 2023ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದಲೂ ಕೂಡ ಹೈಕಮಾಂಡ್ ನನ್ನನ್ನ ಗಮನಿಸ್ತಾ ಇದೆ, ಹೈಕಮಾಂಡ್ ನನ್ನ ಕೆಲಸವನ್ನ ಗಮನಿಸ್ತಾ ಇದೆ, ಹೈಕಮಾಂಡ್ ನಾನು ಮಾಡಿದಂತಹ ಕೆಲಸವನ್ನ ಪುರಸ್ಕರಿಸುತ್ತೆ, ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡುತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ನೇರವಾಗಿ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡ್ತದೆ ಅನ್ನುವಂತಹ ಮಾತನ್ನ ಹೇಳ್ದೇ ಇದ್ರು ಕೂಡ ಹೈಕಮಾಂಡ್ ಮೇಲೆ ವಿಶ್ವಾಸ ಇಟ್ಟು ಅವರು ನಡೀತಾ ಇದ್ರು. ಆದ್ರೆ ಸರ್ಕಾರ ಬಂದು 2.5 ವರ್ಷ ಆದ್ಮೇಲೆ DK Shivakumar ಅವ್ರಿಗೆ ಹೈಕಮಾಂಡ್ ತನ್ನನ್ನು ಕರೆದು ಮಾತನಾಡುತ್ತೆ, ಮುಖ್ಯಮಂತ್ರಿ ಸ್ಥಾನವನ್ನ ಕೊಡುತ್ತೆ ಅನ್ನುವಂಥ ವಿಶ್ವಾಸ ಕಮ್ಮಿ ಆಗಿರಬಹುದು. ಯಾಕೆ ಕಮ್ಮಿ ಆಗಿರ್ಬೋದು ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಇಷ್ಟು ದಿನ ಹೈಕಮಾಂಡ್ ಜಪ ಮಾಡ್ತಿದ್ದಂತಹ DK Shivakumar ಈಗ ಶಾಸಕರ ವಿಶ್ವಾಸವನ್ನ ಗಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹೆಚ್ಚೆಚ್ಚು ಶಾಸಕರನ್ನ ತಮ್ಮ ಕಡೆ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲಿರುವಂತಹ ಕೆಲವು ಶಾಸಕರನ್ನ ಮತ್ತು ಸಚಿವರನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮೊದಲಿಗೆ ಜಮೀರ್ ಅಹಮದ್ ಖಾನ್ ಅವರನ್ನ ಭೇಟಿ ಮಾಡಿದ್ದು, ಅದಾದ ನಂತರ KJ George ಅವರನ್ನ ಭೇಟಿ ಮಾಡಿದ್ರು. ಅದರ ಬಳಿಕ DK Shivakumar ಅವರ ಪರಮ ವಿರೋಧಿ ಅಂತ ಹೇಳಲಾಗ್ತಿದ್ದಂತಹ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ್ರು. ಈಗ ಮೊನ್ಮೊನ್ನೆ MB Patil ಅವರನ್ನ ಭೇಟಿ ಮಾಡಿದರೆ, ಮತ್ತೆ KN Rajanna ಮತ್ತು DK Shivakumar ಅವರ ಸಂಬಂಧ ಎಣ್ಣೆ ಸೀಗೆಕಾಯಿ ಸಂಬಂಧ ಅಂತ ಹೇಳಲಾಗ್ತಾ ಇತ್ತು ಅಂತ KN Rajanna ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಇವೆಲ್ಲವೂ ಮುಖ್ಯಮಂತ್ರಿ ಪಾಳೆಯದಲ್ಲಿ ಗುರುತಿಸಿಕೊಂಡಿರುವಂತವರನ್ನ ತಮ್ಮ ಕಡೆಗೆ ಸೆಳೆಯುವಂತ ಪ್ರಯತ್ನ, ತಂತ್ರಗಾರಿಕೆ ಅಂತ ಹೇಳಲಾಗ್ತಾ ಇತ್ತು. ಹೀಗೆ ಶಾಸಕರನ್ನ ತನ್ನ ಕಡೆ ಸೆಳೆಯುವಂತಹ ಪ್ರಯತ್ನ ನಡೆಸ್ತಿರುವಂತಹ DK Shivakumar ಹೈಕಮಾಂಡ್ಗೆ ತನಗೆ ಶಾಸಕರ ಬೆಂಬಲ ಇದೆ, ಶಾಸಕರ ಬೆಂಬಲ ಇರುವ ಕಾರಣಕ್ಕೋಸ್ಕರ ನೀವು ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಿ ಅನ್ನುವಂಥ ಸಂದೇಶ ರವಾನಿಸ್ಲಿಕ್ಕೋಸ್ಕರ ಸಂಕ್ರಾಂತಿಯ ನಂತರ ಬಂಡೇಳ್ತಾರೆ ಅಂತೇಳಿ ತಿಳಿದು ಬರ್ತಿರೋದು. ಯಾಕಪ್ಪ ಸಂಕ್ರಾಂತಿಯ ನಂತರ ಅಂತಂದ್ರೆ, ಈವರೆಗೆ ಈಗಾಗಲೇ DK Shivakumar Rahul Gandhi ಅವರನ್ನ ಭೇಟಿ ಮಾಡಲಿಕ್ಕೆ, KC Venugopal ಅವರನ್ನ ಭೇಟಿ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನವನ್ನ ಪಟ್ಟಿದ್ದಾರೆ. ರಾಹುಲ್ ಗಾಂಧಿ ಆಗ್ಲಿ, KC Venugopal ಆಗ್ಲಿ, DK Shivakumar ಅವರ ಪ್ರಯತ್ನಕ್ಕೆ ಸೊಪ್ಪು ಹಾಕಿಲ್ಲ, ಭೇಟಿಗೆ ಸಮಯಾವಕಾಶವನ್ನ ಕೊಟ್ಟಿಲ್ಲ. ಇದರಿಂದ ಹೀಗೆ ಕಾದ್ ಕುಳಿತುಕೊಂಡ್ರೆ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲ್ಲ ಅನ್ನೋದು DK Shivakumar ಅವರಿಗೆ ಖಾತ್ರಿ ಆದಂತೆ ಇದೆ. ಆ ಕಾರಣಕ್ಕೋಸ್ಕರ ಒಂದ್ ರೌಂಡ್ ಆಗ್ಲೇ ಶಾಸಕರನ್ನ ದೆಹಲಿ ಕಳಿಸಿ ಒತ್ತಡ ಹೇರುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅದು ಬಹಳ ಸಣ್ಣ ಪ್ರಮಾಣದಲ್ಲಿ ಇತ್ತು. ಈಗ ಸಂಕ್ರಾಂತಿಯ ನಂತರ ಅದು ಸ್ಫೋಟಗೊಳ್ಳುವ ಸಾಧ್ಯತೆ ಇದೆ. ಅಂದ್ರೆ ದೊಡ್ಡ ಮಟ್ಟದಲ್ಲಿ ಶಾಸಕರನ್ನ ದೆಹಲಿಗೆ ಕಳಿಸ್ಬೋದು ಅಥವಾ ರೆಸಾರ್ಟ್ ಕಳಿಸ್ಬೋದು. ಒಟ್ಟಲ್ಲಿ ಆ ರೀತಿಯ ಪ್ರಯತ್ನವನ್ನ ಮಾಡ್ಕೊಳ್ತಾ ಇದ್ದಾರೆ DK Shivakumar ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ನೂ ನಿಖರವಾಗಿ ಎಷ್ಟು ಮಂದಿ ಶಾಸಕರು DK Shivakumar ಪರ ಇದ್ದಾರೆ, ಅವರ ಜೊತೆ ಬಂಡೇಳಲಿಕ್ಕೆ ಸಿದ್ಧ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇಲ್ಲ. ಅದೇ ರೀತಿ ಎಷ್ಟು ಜನ ಸಚಿವರು ಅವರ ಜೊತೆಗಿದ್ದಾರೆ, ಅವರ ಬೆನ್ನಿಗಿದ್ದಾರೆ, ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇಲ್ಲ. ಆದ್ರೆ ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರನ್ನ ಮತ್ತು ಸಚಿವರನ್ನ ಬಂಡೇಳಿಸಿ, ಅಂದ್ರೆ ಪ್ರತ್ಯೇಕವಾಗಿ ದೆಹಲಿ ಕಳಿಸಿ ಅಥವಾ ನಾನಾಗ್ಲೇ ಹೇಳ್ದಂಗೆ ರೆಸಾರ್ಟ್ಗೆ ಕಳಿಸಿ, ನನಗೆ ಶಾಸಕರ ಬೆಂಬಲ ಇದೆ ಅನ್ನುವಂಥ ಸಂದೇಶವನ್ನ ಕೊಡ್ಲಿಕ್ಕೆ DK Shivakumar ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಜನವರಿ 9ನೇ ತಾರೀಕು ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿ ಅವರು ಬುಲಾವ್ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಇವೆ. ಆಗ DK Shivakumar ಅವರನ್ನ ಕರಿಬಹುದು ಅನ್ನುವಂಥ ಮಾಹಿತಿ ಕೂಡ ಇದೆ. ಆಗ ಕರೆದು ಮಾತನಾಡಿದ್ರೆ ಓಕೆ, ಇಲ್ಲದೇ ಇದ್ರೆ ಬಂಡೇಳ್ಬೇಕಾದಂತ ಅಗತ್ಯ ಇದೆ ಅನ್ನುವಂಥ ಸಂದೇಶವನ್ನ ಈಗಾಗಲೇ DK Shivakumar ಅವರ ಬಣದ ಶಾಸಕರಿಗೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈಗೇನೀಗ ನಾನು ಹೇಳ್ತಿದ್ದೀನಲ್ಲ, ಈ ಮಾಹಿತಿಗಳು ಬರ್ತಿರೋದು DK Shivakumar ಅವರ ಆಪ್ತ ವಲಯದಿಂದಲೇ. ಅವರಿಗೆ ನೀವು ಡಿಸೆಂಬರ್ 9ನೇ ತಾರೀಕುವರೆಗೆ ಕಾಯಿರಿ, ಆಮೇಲೆ ನಾನು ಹೇಳ್ತೀನಿ, ನೀವು ಮಾಡರಂತೆ ಅನ್ನೋ ರೀತಿನಲ್ಲಿ ಹೇಳಿದ್ದಾರೆ. 9 ಇರ್ಬೋದು, 10 ಇರ್ಬೋದು, 11 ಇರ್ಬೋದು, ಇವ್ಯಾವುದೂ ಆಗದೆ ಇದ್ರೆ ಸಂಕ್ರಾಂತಿಯ ನಂತರ ಬಂಡೇಳ್ಬೇಕು, ಸಂಕ್ರಾಂತಿ ಹಬ್ಬದ ನಂತರ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಸಿ ಮುಟ್ಟಿಸ್ಬೇಕು ಅನ್ನುವ ರೀತಿಯಲ್ಲಿ DK Shivakumar ಚಿಂತನೆಯನ್ನ ಮತ್ತು ತಯಾರಿಯನ್ನ ನಡೆಸ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. DK Shivakumar ಬಹುಶಃ ನಮಗೆ ಬೇರೆ ದಾರಿ ಇಲ್ಲ ಅಂತ ಅನ್ಸಿ ಈ ರೀತಿಯ ಹೆಜ್ಜೆಯನ್ನ ಇಡ್ತಿರ್ಬೋದು. ಅವರು ಇಷ್ಟು ದಿನ ನಾನು ಪಕ್ಷದ ಕಾರ್ಯಕರ್ತ, ಪಕ್ಷಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷದ ಕಸ ಹೊಡಿತೀನಿ ಅನ್ನೋ ರೀತಿಯೆಲ್ಲ ಮಾತನಾಡ್ತಿದ್ರು. ಈಗ ಬಂಡೆ ಹೇಳ್ತಿದ್ದಾರೆ ಅಂತಂದ್ರೆ, ಮತ್ತೆ ಇನ್ನೊಂದು ಮಾತು ಹೇಳ್ತಾ ಇದ್ರು DK Shivakumar ಅವರು, ನನ್ನ ಪರವಾಗಿ 140 ಜನ ಶಾಸಕರಿದ್ದಾರೆ, ನಾನು ಯಾವುದೇ ರೀತಿಯ ಗುಂಪುಗಾರಿಕೆಯಲ್ಲಿ ಪಾಲ್ಗೊಳ್ಳಲ್ಲ, ಅಂತರದಲ್ಲಿ ನನಗೆ ವಿಶ್ವಾಸ ಇಲ್ಲ ಅಂತ ಹೇಳ್ತಿದ್ರು. ಈಗ ಅದೇ DK Shivakumar ಗುಂಪುಗಾರಿಕೆಯನ್ನ ಮಾಡ್ತಿದ್ದಾರೆ ಅಥವಾ ಒಂದು ಗುಂಪನ್ನ ಬಂಡಾಯಕ್ಕೆ ಪ್ರಚೋದಿಸ್ತಿದ್ದಾರೆ ಅಂತಂದ್ರೆ ಅವರಿಗೆ ಬಹುಶಃ ಇನ್ನು ಹೀಗೆ ಕೂತ್ರೆ, ಸುಮ್ಮನೆ ಕೂತ್ರೆ ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸಿರ್ಬೋದು. ಆ ಕಾರಣಕ್ಕೋಸ್ಕರ ಇದು ಅಂತಿಮವಾಗಿ ಇಟ್ಟಿರುವಂತಹ ಹೆಜ್ಜೆ ಇರಬಹುದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಸಂಕ್ರಾಂತಿಯ ನಂತರ ರಾಜ್ಯ ಕಾಂಗ್ರೆಸ್ ಕಿತ್ತಾಟ ಮತ್ತೊಂದು ಸ್ವರೂಪವನ್ನು ಪಡ್ಕೊಳ್ಬೋದು, ಅದಕ್ಕಿಂತ ಜಾಸ್ತಿಯಾಗಿ ರೋಚಕ ಘಟ್ಟವನ್ನ ತಲುಪ್ಬೋದು ಅಂತ ಅನ್ನಿಸ್ತಾ ಇದೆ. ಆ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದ್ರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Thank you.